ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ನನ್ನ ಲಾಗಲ್ಲಿ ಮಸ್ಸಪ್ಪು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಸೊಪ್ಪಿನ ಹೆಸರು ಬಂದ್ಬಿಟ್ಟು ನಮ್ಮ ಕಡೆ ಮೊಲದ ಕಿವಿ ಸೊಪ್ಪು ಅಂತೇನೋ ಹೇಳ್ತಾರೆ, ಬಟ್ ನನಗೆ ಎಕ್ಸಾಕ್ಟ್ಲಿ ಇದ್ರ ನೇಮ್ ಗೊತ್ತಿಲ್ಲ. ಇದರ ಈ ಸೊಪ್ಪಲ್ಲಿ ಮಸ್ಸಪ್ಪು ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಈ ಸೊಪ್ಪಾಕಿ ಮಾಡಿದ್ದೆ, ಟೇಸ್ಟು ಮಾತ್ರ ನಿಜ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ತೊಳೆದಿಟ್ಟಿದ್ದೀನಿ ನೋಡಿ. ಇವಾಗ ಒಂದು ಕುಕ್ಕರ್ನಲ್ಲಿ ನೀರಿಟ್ಬಿಟ್ಟು ಸೊಪ್ಪನ್ನ ನೀಟಾಗಿ ಒಂದು ತ್ರೀ ಫೋರ್ ಟೈಮ್ಸು ತೊಳೆದಿದ್ದೀನಿ. ತೊಳೆದ್ಬಿಟ್ಟು ನೋಡಿ, ಇವಾಗ ನೀರು ಕಾಯ್ದಿದೆ. ನೀರಿಗೆ ಸೊಪ್ಪು ಮತ್ತು ಬೇಳೆನ ಹಾಕ್ತಾಯಿದ್ದೀನಿ. ಏನಂತಂದರೆ ನಾವು ಒಂದು ಎರಡು ಮೂರು ವಿಷಲ್ ಹಾಕ್ಸ್ಬೇಕು. ಮಸ್ಸೊಪ್ಪಂದರೆ ಕಲಸೋಗ್ಬೇಕಲ್ವ, ಹಾಗ ಹಾಗಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಎರಡು ಟೊಮೊಟೊ ಹಾಕಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಇವಾಗ ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನಿಲ್ಲಿ ಒಂದೆರಡು ವಿಷಲ್ ಹಾಕ್ಸಿದ್ದೀನಿ ನೋಡಿ. ಇವಾಗ ವಿಷಲ್ ಆಗಿದೆ, ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ಹೇಗೆ ಮಸೊಪ್ಪು ಮಾಡೋದು ನೋಡ್ಕೊಬರೋಣ. ಇವಾಗ ಬೆಂದಿರೋ ಸೊಪ್ಪು ಮತ್ತು ಟೊಮೊಟೊನ ಒಂದು ಇಡಿಯುವಷ್ಟು ಸೊಪ್ಪು ಮತ್ತು ಟೊಮೊಟೊನ ತೊಗೊಳ್ಳೋಣ ರುಬ್ಲಿಕ್ಕೆ. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿಕಾಯಿ, ನಾನಿಲ್ಲಿ ಹಣ್ಣು ಮೆಣಸಿಕಾಯಿ ಹಾಕಿದ್ದೀನಿ. ಮತ್ತು ಒಂದು ನಾಲ್ಕು ಮೆಣಸು, ಒಂದು ಹಾಫ್ ಸ್ಪೂನು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು. ನಾನಿಲ್ಲಿ ಟೊಮೊಟೊ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಇದಿಷ್ಟನ್ನು ಗ್ರೈಂಡ್ ಮಾಡಿ ಬೆಂದಿತ್ತಲ್ಲ ಸೊಪ್ಪು, ಆವಾಗಲೇ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಧನಿಯಾ ಹಾಕ್ತಿದ್ದೀನಿ. ನಾನಿಲ್ಲಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಿಲ್ಲ, ಆಲ್ರೆಡಿ ಮೆಣಸಿಕಾಯಿ ಹಾಕಿರೋದ್ರಿಂದ ಧನಿಯಾ ಮಾತ್ರ ಹಾಕಿದ್ದೀನಿ. ನಿಮಗೆ ನೀರು ಅಷ್ಟೇ, ನಾನು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ನೀರು ಜಾಸ್ತಿ ಹಾಕಿದ್ದೀನಿ, ನೀವು ನೋಡಿಬಿಟ್ಟು ಕಡಿಮೆ ಹಾಕ್ಕೊಳ್ಳಿ. ಇವಾಗ ನೆಕ್ಸ್ಟು ಒಗ್ಗರಣೆ ಹಾಕೋಣ. ಅದು ಕುದಿಯೋಕೆ ಇಟ್ಟಿದ್ದೀನಿ ಸೊಪ್ಪನ್ನ. ನೆಕ್ಸ್ಟು ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಗ್ಗರಣೆ ಒಗ್ಗರಣೆನ ಒಂದು ಐದು ನಿಮಿಷ ಫ್ರೈ ಮಾಡೋಣ ಎಣ್ಣೆಯಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸಿದ್ದೀನಿ ನೋಡಿ. ಇವಾಗ ಇವಾಗ ಒಗ್ಗರಣೆ ಮಾಡಿರೋದನ್ನ ನಾವು ಸಾಂಬಾರಿಗೆ ಮಿಕ್ಸ್ ಮಾಡೋಣ. ನೆಕ್ಸ್ಟು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ನಮಗೆ ಮಸ್ಸೊಪ್ಪು, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ. ಇವಾಗ ನೋಡಿ ಒಗ್ಗರಣೆ ಎಲ್ಲ ಹಾಕಾಗಿದೆ ಸಾಂಬಾರು. ಇದು ಚೆನ್ನಾಗಿ ಕುದಿಬೇಕು, ಒಂದು ಕಾಲು ಗಂಟೆ ಕುದಿಸಿ ಚೆನ್ನಾಗಿ. ನೀವು ನೀರು ಸ್ವಲ್ಪ ಕಡಿಮೆ ಬೇಕಂದರೆ ಕಡಿಮೆನೂ ಹಾಕೋಬೋದು. ಅದ್ರ ಜೊತೆಗೆ ನಾನು ಆಮ್ಲೆಟ್ ಕೂಡ ಮಾಡಿದ್ದೆ ಸೊಪ್ಪಿನ ಸಾರು ಜೊತೆಗೆ. ನಿಜವಾಗ್ಲೂ ಈ ರೀತಿ ಒಮ್ಮೆ ಮಸ್ಸೊಪ್ಪು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಮತ್ತು ಅನ್ನದ ಜೊತೆಗೆ ಸರ್ವ್ ಸರ್ವ್ ಮಾಡ್ತಾಯಿದ್ದೀನಿ. ಮಸ್ಸೊಪ್ಪು ಜೊತೆಗೆ ತುಪ್ಪ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಮಸ್ಸೊಪ್ಪು ಪಾಲಕ್ಕು ಮತ್ತು ಸಬ್ಸಿಗೆಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತು ಈ ಸೊಪ್ಪಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ, ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ಸೊಪ್ಪಿನ ಸಾರಿಗಾದರೂ ತುಪ್ಪ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ನಾನು ಹಾಫ್ ಆಯಿಲ್ ಕೂಡ ಮಾಡಿದ್ದೆ. ಸೊಪ್ಪಿನ ಸಾಂಬಾರು, ಹಾಫ್ ಆಯಿಲು, ತುಪ್ಪ ಒಳ್ಳೆ ಕಾಂಬಿನೇಷನ್ನು. Thank you all. ಶುಭ ದಿನ.